Agni, forever on fire.
ಕೋರ್ಟ್ಗೆ ಮುಡಾ ಪ್ರಕರಣದ ವರದಿ ಸಲ್ಲಿಕೆ ಆಗಿದೆ. 11,000 ಪುಟಗಳ ವರದಿಯನ್ನ ಸಲ್ಲಿಸಿದ lokayukta ಎಸ್ಪಿ ಉದೇಶ್ ಅವರಿಂದ ಈ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ವರದಿಯಲ್ಲಿ ಸಿಎಂ ಸೇರಿ ನಾಲ್ವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಅಧಿಕಾರಿಗಳ ಲೋಪ ಎಂದಿರುವಂತಹ ಲೋಕಾಯುಕ್ತ ವರದಿ, ಸಿಎಂ ಯಾವುದೇ ಪ್ರಭಾವ ಬೀರಿಲ್ಲ ಅಂತ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಬಿ ರಿಪೋರ್ಟ್ ಸಲ್ಲಿಸಿರುವಂತ ಲೋಕಾಯುಕ್ತ ಪೊಲೀಸರು ಲೋಕಾಯುಕ್ತ ವರದಿಯಲ್ಲಿ ಏನಿರತ್ತೆ, ಯಾವಾಗ ವರದಿ ಸಲ್ಲಿಕೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆಗಳಿಗಿತ್ತು. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರ ಮೇಲೆ ಬಂದಂತ ಒಂದು ದೊಡ್ಡ ಆದಂತ ಆರೋಪ ಇದಾಗಿತ್ತು, ಗಂಭೀರವಾದಂತ ಆರೋಪ, ಹಗರಣ ಆಗಿದೆ, ಈ ಹಗರಣದಲ್ಲಿ ಅವರ ಪ್ರಭಾವ ಇದೆ ಅನ್ನೋದು. ಸೊ ಸುದೀರ್ಘವಾದಂಥ ಒಂದು ತನಿಖೆಯನ್ನ ನಡೆಸಲಾಗಿತ್ತು. ಮೊದಲಿಗೆ ನ್ಯಾಯಾಲಯದ ಮೊರೆ ಹೋಗಲಾಗಿತ್ತು. ಆಗ ಎಫ್ಐಆರ್ ದಾಖಲಾದ 90 ದಿನಗಳ ಒಳಗಡೆನೆ ತನಿಖೆ ಆಗಬೇಕು, ಬಿ ರಿಪೋರ್ಟ್ ಸಲ್ಲಿಕೆ ಮಾಡಬೇಕು ಅಂತ ಹೇಳಲಾಗಿತ್ತು. ಸಮಯಾವಕಾಶವನ್ನು ಕೂಡ ಕೋರಲಾಗಿತ್ತು. ಅದೆಲ್ಲ ಆದ್ಮೇಲೆ ಇದೀಗ ವರದಿ ಸಲ್ಲಿಕೆ ಆಗಿರೋದು. ಸುಮಾರು 11,000 ಪುಟಗಳ ವರದಿಯನ್ನ ಲೋಕಾಯುಕ್ತ ಸಲ್ಲಿಕೆ ಮಾಡಿದೆ. 4 ಆರೋಪಿಗಳು, ಸಿಎಂ ಸಿದ್ದರಾಮಯ್ಯನವರು, ಅವರ ಪತ್ನಿ, ಅವರ ಭಾಮೈದ ಸೇರಿದಂತೆ ಇನ್ನೊಬ್ರು. ಸೊ ಇವರಿಷ್ಟರು ಜನರ ಮೇಲೂ ಕೂಡ ಏನು ಆರೋಪಗಳಿತ್ತು, A1, A2, A3, A4 clean chit ಸಿಕ್ಕಿದೆ. ಯಾವುದೇ ರೀತಿಯಾದಂಥ ಪ್ರಭಾವ ಬೀರಿಲ್ಲ, ಇದು ಅಧಿಕಾರಿಗಳ ಲೋಪ ಅನ್ನೋದನ್ನ ಹೇಳಲಾಗಿದೆ. ಯಾವ ಅಧಿಕಾರಿಗಳು ಅಧಿಕಾರಿಗಳ ವಿರುದ್ಧ ಏನ್ ಕ್ರಮ ಕೈಗೊಳ್ತಾರೆ, ಸೊ ಅದು ಕೂಡ ಚರ್ಚೆ ಆಗತ್ತೆ. ಇದೀಗ ಲೋಕಾಯುಕ್ತ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಹಾಗಿದ್ರೆ ಲೋಕಾಯುಕ್ತ ವರದಿ 11,000 ಪುಟಗಳಿದೆ, ಬಟ್ ಹೈಲೈಟ್ಸ್ ನಾವು ನೋಡ್ಬೇಕಾಗತ್ತಲ್ಲ. ಹೈಲೈಟ್ಸ್ ಏನಿದೆ? ದೇವರಾಜುಗೆ ಸಂಬಂಧಿಸಿದಂತೆ ಡಿನೋಟಿಫೈ ಪ್ರಕ್ರಿಯೆಯಲ್ಲಿ ಕೆಲ ತಪ್ಪುಗಳಾಗಿದೆ. ದೇವರಾಜು ಜೀವನಕ್ಕೆ ಒಂದೇ ಜಮೀನು ಇರೋದು ಅಂತ ಹೇಳ್ಕೊಂಡಿದ್ರು. ಹೀಗಾಗಿ ಡಿನೋಟಿಫೈ ಮಾಡಬೇಕು ಅಂತ ದೇವರಾಜು ಕೇಳ್ಕೊಂಡಿದ್ರಂತೆ. ಹೀಗಾಗಿ ಪ್ರಕರಣದಲ್ಲಿ ಬೇರೆ ಯಾರದ್ದೂ ಪಾತ್ರ ಇಲ್ಲ ಅನ್ನೋ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. 5 ಅಧ್ಯಾಯಗಳಲ್ಲಿ ಅಡಗಿದೆ ಮುಡಾ ಹಗರಣದ ಸಂಪೂರ್ಣವಾದಂಥ ವರದಿ. ಸಾಕ್ಷ್ಯಾಧಾರಗಳ ಕೊರತೆಯಿಂದ 4 ಆರೋಪಿಗಳಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯ ಮೇಲೆ ಮಾಡಿದ ಆರೋಪಗಳು ಸುಳ್ಳು. ಸೈಟ್ ಹಂಚಿಕೆಯಲ್ಲಿ ಸಿದ್ದರಾಮಯ್ಯ ಮುಡಾ ಮೇಲೆ ಪ್ರಭಾವ ಬೀರಿಲ್ಲ, ಇದು ಅಧಿಕಾರಿಗಳ ಲೋಪ ಅಂತ ಲೋಕಾಯುಕ್ತ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಸೊ ಪ್ರಮುಖವಾಗಿ ನಮ್ಮ ಕಾನೂನಲ್ಲಿ ಏನೇ ಆಗಿದ್ರೂ ಕೂಡ ಸಾಕ್ಷಿಗಳು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಂತ ಸೂಕ್ತ ರೀತಿಯಾದಂಥ ದಾಖಲೆಗಳು ಇರಬೇಕು, ಸಾಕ್ಷಿಗಳು ಇರಬೇಕು. ಈ ಪ್ರಕರಣದಲ್ಲಿ ಸಿಎಂ ಮೇಲೆ ನಾನಾ ರೀತಿಯಾದಂಥ ಆರೋಪಗಳನ್ನು ಮಾಡಲಾಗಿತ್ತು. ಯಾವತ್ತೂ ಕೋರ್ಟು, ಕಾನೂನು, ತನಿಖೆ ಅಂತ ಒಳಪಡದಂಥ ಸಿಎಂ ಫ್ಯಾಮಿಲಿ ಈ ಪ್ರಕರಣದಲ್ಲಿ ಎಲ್ಲವನ್ನೂ ನೋಡಬೇಕಾಯ್ತು, ಅನುಭವಿಸ್ಬೇಕಾಯ್ತು. ಸೊ ಫೈನಲಿ ಇದೀಗ ಒಂದು ಸುದೀರ್ಘವಾದಂಥ ತನಿಖೆ ಅಂತೂ ಆಗಿದೆ. ಈ ತನಿಖೆಯ ಬಗ್ಗೆಯೂ ಸಹಜವಾಗಿಯೇ ಒಂದಷ್ಟು ಪರ ವಿರೋಧದ ಚರ್ಚೆಗಳಂತೂ ಇದ್ದೇ ಇರುತ್ತೆ. ರಾಜಕೀಯ ಅಂತ ಅಂದಮೇಲೆ ಎಲ್ಲದರಲ್ಲೂ ರಾಜಕೀಯ ಇರುತ್ತೆ. ಜೊತೆಗೆ ಇದರ ವರದಿಯ ಮೇಲೂ ಕೂಡ ಇದು ಹಾಗಾಗಿದೆ ಹೀಗಾಗಿದೆ ಅಂತ ಒಂದಷ್ಟು ಚರ್ಚೆಗಳಂತೂ ಇದೆ. ಬಟ್ ಪ್ರಮುಖವಾಗಿ ಕ್ಲೀನ್ ಚಿಟ್ ಸಿಕ್ಕಿದೆಯಲ್ಲ, ಕ್ಲೀನ್ ಚಿಟ್ ಸಿಗೋದಕ್ಕೆ ಕಾರಣ ಏನು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕಾರಣ ಏನು ಅಂತಂದ್ರೆ, ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಪ್ರಭಾವ ಬೀರಿದ್ದಾರೆ, ಅವರ ಪ್ರಭಾವದಿಂದಲೇ ಈ ಥರದ್ದೊಂದು ಹಗರಣ ನಡೆದಿದೆ, ಅವ್ರಿಗೆ ಗೊತ್ತಿದ್ದೇ ಹಗರಣ ನಡೆದಿದೆ, ಅವರ ಸಮ್ಮತಿಯಲ್ಲೇ ಈ ಹಗರಣ ನಡೆದಿದೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಸಾಕ್ಷಿಗಳು ಸಿಕ್ಕಿಲ್ಲ. ಸಾಕ್ಷಿಗಳು ಸಿಕ್ಕಿಲ್ಲ ಅಂತ ಅಂದಮೇಲೆ ಏನಾಗತ್ತೆ? ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಸಿಕ್ಕೇ ಸಿಗತ್ತೆ. ಈಗ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಆಗಿದ್ದು ಕೂಡ ಅದೇನೆ, ಒಂದು ಕ್ಲೀನ್ ಚಿಟ್ ಸಿಕ್ಕಿದೆ. 5 ಅಧ್ಯಾಯಗಳಲ್ಲಿ 11,000 ಪುಟಗಳ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಯಾರ್ಯಾರನ್ನು ವಿಚಾರಣೆಗೆ ಒಳಪಡಿಸಿದ್ರು, ಏನು ಎತ್ತ, ದಾಖಲೆಗಳು ವಶಪಡಿಸ್ಕೊಂಡಿದ್ರು, ಆ ದಾಖಲೆಗಳು ಸ್ಥಳ ಮಹಜರು ಮಾಡಿದ್ದು, ಪ್ರತಿ ಒಂದನ್ನು ಗಮನಿಸಿ ಪ್ರಮುಖವಾದಂಥ ಸಾಕ್ಷಿಗಳು ಸಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಇದರಲ್ಲಿ ಆರೋಪಿ ಅಲ್ಲ, ಅಪರಾಧಿ ಅಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕ್ಲೀನ್ ಚಿಟನ್ನು ಕೊಡಲಾಗಿದೆ. ಈ ಮುಖಾಂತರವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ರಿಲೀಫ್ ಅನ್ನೋದು ಸಿಗ್ತಾಗಿದೆ. ಸೊ ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ನಾನಾ ರೀತಿಯಾದಂಥ ಚರ್ಚೆಗಳು ಕೂಡ ಆಗ್ತಾ ಇದೆ. ಅದೆಲ್ಲವೂ ಒಂದು ಕಡೆಯಲ್ಲಿ b report ಸಲ್ಲಿಕೆ ಆಗಲಿ ಅಂತ ಕಾಯ್ತಾ ಇದ್ರು, b report ಸಲ್ಲಿಕೆ ಆಗಿದೆ. ಇನ್ನು ದೂರುದಾರ ಸ್ನೇಹಮಯಿ ಕೃಷ್ಣ ಅವ್ರಿಗೂ ಕೂಡ ಇದೇ notice ನ್ನು ನೀಡಲಾಗಿದೆ. ನೀವೇನು ಆರೋಪಗಳನ್ನು ಮಾಡಿದ್ರು ಆ ಆರೋಪಗಳಿಗೆ ಯಾವುದೇ ರೀತಿಯಾದಂಥ ಸಾಕ್ಷಿಗಳು ಸಿಕ್ಕಿಲ್ಲ, ಹಾಗಾಗಿ ಕ್ಲೀನ್ ಚಿಟ್ಟನ್ನು ನೀಡಲಾಗ್ತಾ ಇದೆ ಅನ್ನೋದನ್ನು ತಿಳಿಸಲಾಗಿದೆ. ಸೊ ಇದು ಲೋಕಾಯುಕ್ತ ವರದಿಯಲ್ಲಿ ಇರುವಂಥ ಹೈಲೈಟ್ಸ್ಗಳು, ಇಂಪಾರ್ಟೆಂಟ್. 11,000 ಪುಟ ಅಂತಂದರೆ ಇನ್ನು ಸಾಕಷ್ಟು ರೀತಿಯಾದಂಥ ಮಾಹಿತಿಗಳಿರುತ್ತೆ. ಹೈಲೈಟ್ಸ್ಗಳನ್ನು ನಾವು ನೋಡೋದಾದರೆ ಯಾವುದೇ ರೀತಿಯಾದಂಥ ಅವರ ಪ್ರಭಾವ ಇಲ್ಲ, ಆ ಪ್ರಭಾವ ಬೀರಿದ್ದಾರೆ ಅಂತ ಹೇಳೋದಕ್ಕೆ ಸಾಕ್ಷಿಗಳು ಕೂಡ ಇಲ್ಲ. ಸಾಕ್ಷಿಗಳಿಲ್ಲದಂಥ ಕಾರಣಕ್ಕಾಗಿ ಇದೀಗ ಸಿದ್ದರಾಮಯ್ಯನವರು ಮತ್ತು ಅವರ ಮಡದಿ ಹಾಗೂ ಬಾಮೈದ ಇವರಿಗೆಲ್ಲ ಕ್ಲೀನ್ ಚೀಟ್ ಸಿಕ್ಕಿದೆ.